ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to 2025. ಏನಪ್ಪ ಇದು ವಿಡಿಯೋ ಸ್ಟಾರ್ಟಿಂಗಲ್ಲೇ welcome to my channel ಅನ್ನೋದು ಬಿಟ್ಬಿಟ್ಟು 2025 ಅಂತ ಅಂತಿದ್ದಾರೆ ಅಂತ ಅನ್ಕೊಳ್ತಿದ್ದೀರಾ? ಹೌದು, ಕ್ಯಾಲೆಂಡರ್ ಪ್ರಕಾರ ಬದಲಾದಂತಹ ಹೊಸ ವರ್ಷದ ಮೊದಲನೇ ದಿನ ಇವತ್ತು.
ಆಯ್ತು, ಆಮೇಲೆ?
ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು 5 ಗಂಟೆಗೆ ಎದ್ದೆ, ಸ್ವಲ್ಪ ಕೆಲಸ ಇತ್ತು ಅಂತೇಳಿ. ಸರಿ ಅಂತ ಹೇಳ್ಬಿಟ್ಟು ಮನೆ ಮುಂದೆಗಡೆ ಎಲ್ಲ ತೊಳೆದು ರಂಗೋಲಿನ ಹಾಕೊಳ್ತಾ ಇದ್ದೀನಿ, ಬಣ್ಣದ ರಂಗೋಲಿನ. ಈಗಂತೂ ನೀವು ಯಾವ ಸೈಡ್ ನೋಡಿದ್ರು ಹಳ್ಳಿಗಳ ಕಡೆ ಅಂತೂ ಯಾರ ಮನೆ ಮುಂದೆಗಡೆನೂ ಬಣ್ಣದ ರಂಗೋಲಿ ಇದ್ದೇ ಇರುತ್ತೆ. ಈಗಂತೂ ನ್ಯೂ ಇಯರ್ ಅಂತ ಅಂದ್ರೆ ಒಂದು ಹಬ್ಬದ ತರಾನೇ ಆಚರಣೆ ಮಾಡ್ತಾರೆ. ಅದ್ರಲ್ಲೂ ಹಳ್ಳಿಗಳ ಸೈಡ್ ಅಂತ ಅಂದ್ರೆ ಒಂದ್ ಈ ಹೊಸ ವರ್ಷ ಬಂತು ಅಂತ ಅಂದ್ರೆ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು, ಪೂಜೆ ಮಾಡ್ಬೇಕು, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು, ಈ ರೀತಿ ಮೈಂಡ್ ಸೆಟ್ ಅಲ್ಲೇ ಬಂದ್ಬಿಟ್ಟಿದ್ದಾರೆ. ಫಸ್ಟ್ ಎಲ್ಲ ತಲೆನೇ ಕೆಡ್ಸ್ಕೊಳ್ತಿರ್ಲಿಲ್ಲ, ಅಯ್ಯೋ ಹೊಸ ವರ್ಷನ ಬಿಡು ನಮ್ಗೆಲ್ಲ ಯಾಕದು ಅನ್ನೋ ತರನೇ ಬೈದ್ರು. ಬಟ್ ಈಗಂತೂ ಯಾರ ಮನೆ ನೋಡು ಹೊಸ ವರ್ಷ ಅಂದ್ರೆ ಎಲ್ಲಿಗೆ ಹೋಗೋಣ, ಏನ್ ಪ್ಲಾನ್ ಮಾಡೋಣ, ದೊಡ್ಡವರೇ ಪ್ಲಾನ್ ಮಾಡ್ತಿರ್ತಾರೆ ಚಿಕ್ಕವ್ರಿಗಿಂತ, ಆ ರೀತಿ ಆಗ್ಬಿಟ್ಟಿದೆ. ಸೊ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಹೌದು, ಇದು ನಮ್ಗೆ ಹೊಸ ವರ್ಷ ಅಲ್ಲ, ಯುಗಾದಿ ಹಬ್ಬನೇ ನಮ್ಗೆ ಹೊಸ ವರ್ಷ. ಕ್ಯಾಲೆಂಡರ್ ಚೇಂಜ್ ಆಗಿದೆ ಅಷ್ಟೇ. ಬಟ್ ಆದ್ರೂನು ಏನೋ ಒಂದು ಖುಷಿ ಇರುತ್ತಲ್ವಾ, ಪಾಪ ಯಾವಾಗ್ಲೂ ಕೆಲಸ ಮಾಡ್ಕೊಂಡೇ ಇರ್ತಾರ. ಸೊ ಈ ಟೈಮಲ್ಲಿ ಆದ್ರೂನು ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾರಲ್ಲ, ಅವ್ರಿಗೂ ಏನೋ ಒಂಥರ ಖುಷಿ, ಒಂದಿನ ಆದ್ರೂ ಫ್ರೀ ಸಿಗುತ್ತಲ್ಲ, ಬನ್ನಿ ಹೋಗಿ ಬರ್ಲಿ ಅಷ್ಟೇನೆ. ಸೊ ಇನ್ನು ನಾನು ಹಾಗೇನೆ ಬೆಳಗ್ಗೆನೆ ಎದ್ದು ನೋಡಿ, ನಾನು ಸ್ಟಾರ್ಟ್ ಮಾಡಿದಾಗ ಇನ್ನೂ ಕತ್ಲೆ ಹಂಗೆ ಇತ್ತು. ನಾನೆಲ್ಲ ತೊಳೆದು ರಂಗೋಲಿ ಹಾಕಿ ಬಣ್ಣ ಹಚ್ಚೋಷ್ಟರಲ್ಲಿ ಫುಲ್ಲು ಬೆಳಕೆ ಆಗೋಯ್ತು, ಟೈಮೇ ಆಗೋಯ್ತು. ಸರಿ ಅಂತೇಳಿ ಹಚ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಒಂದು ತಾವ್ರೆ ಹೂವುದು ರಂಗೋಲಿನ ಹಾಕೊಂಡಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದ್ರ ಮಧ್ಯೆ 2025 ಅಂತ ಬರ್ದಿದ್ನ, ಒಳ್ಳೆ ಲುಕ್ ಚೆನ್ನಾಗಿ ಕಾಣಿಸ್ತಿತ್ತು. ಇವತ್ತು ನಂದು ನ್ಯೂ ಇಯರ್ದೇನು ಸದ್ಯಕ್ಕೆ ಪ್ಲಾನ್ ಇಲ್ಲ, ಗೊತ್ತಿಲ್ಲ ಹೇಗಿರುತ್ತೋ ಅಂತ, ಇನ್ನೂ ಏನು ಡಿಸೈಡ್ ಮಾಡಿಲ್ಲ. ಸೊ ಬಟ್ ಒಂದು ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ಬೇಕು. ಹಂಗೆ ಹೋಗ್ತಾ ಇಲ್ಲ ಅದ್ರ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡಿದೀವಿ. ಸೊ ನೋಡೋಣ ಹೇಗಿರುತ್ತೆ ಅಂತ. ಹಾಗೇನೆ ಇವತ್ತು ಟಿಫನ್ಗೆ ಚಿತ್ರಾನ್ನ ಮತ್ತೆ ಬಜ್ಜಿ, ಹಾಗೇನೆ ಶಾವಿಗೆ ಪಾಯಸನ ಮಾಡ್ಕೊಂಡಿದ್ದೆ. ಶಾವಿಗೆ ಪಾಯಸದ ರೆಸಿಪಿನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ.
ಸೊ ನೋಡಿ, ನಾನು ಫಸ್ಟ್ ಸ್ಟಾರ್ಟಿಂಗ್ ನಿಮಗೆ ತೋರಿಸಿದ್ರಲ್ಲಿ ಎಷ್ಟೊಂದು ಕತ್ಲೆ ಇತ್ತು, ಇವಾಗ ಎಷ್ಟು ಬೆಳಕಾಗ್ಬಿಟ್ಟಿದೆ ಒಂದು ರಂಗೋಲಿ ಬಿಡೋಷ್ಟ್ರಲ್ಲೇ. ನಾನು ತುಂಬ ಟೈಮ್ ತಗೊಳ್ತೀನಿ, ನನಗಷ್ಟು ರಂಗೋಲಿಲಿ ಪರ್ಫೆಕ್ಟು ಇಲ್ಲ ನನಗೆ ಬರುತ್ತೆ ತುಂಬ ಅಂತ ಏನಿಲ್ಲ, ನಾನು ಕಲ್ತ್ಕೊಂಡೆ ಬಿಡೋದು. ಸರ್ ಯೂಟ್ಯೂಬಲ್ಲಿ ನೋಡಿನೇ ಕಲ್ತ್ಕೊಂಡೆ ಬಿಡೋದು ನಾನು. ಸೊ ಅದಕ್ಕೆ ಸ್ವಲ್ಪ ಟೈಮ್ ತಗೊಂಡೆ. ನೋಡಿ ಇವಾಗ ಲಾಸ್ಟ್ ಈ ರೀತಿ ಫೈನಲ್ ಆಗಿ ಕಾಣಿಸ್ತಿದೆ, ಹೇಗ್ ಕಾಣಿಸ್ತಿದೆ, ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ. ನನಗಷ್ಟು ರಂಗೋಲಿ ಬರ್ದೇ ಇದ್ರು ಬಟ್ ನೋಡ್ಕೊಂಡು ನನಗೆ ಬಿಡಬೇಕು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಈ ರೀತಿ ಎಲ್ಲ ಕ್ರಿಯೇಟಿವ್ ಆಗಿ ಏನಾದರೂ ಮಾಡ್ತಾನೆ ಇರಬೇಕು ಅಂದ್ರೆ ಮನೆ ಮುಂದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನು ಅದೆಲ್ಲ ಆದ್ಮೇಲೆ ನಮ್ಮ ಮನೆ ಹಿಂದೆಗಡೆ ಸ್ವಲ್ಪ ತೊಪ್ಪೆ ನೆಲದ ಥರ ಇದೆ, ಅಲ್ಲಿಗೆಲ್ಲ ಸಗಣಿ ಎಲ್ಲ ಹಾಕಿದ್ಮೇಲೆ ಅಲ್ಲಿ ರಂಗೋಲಿ ಬಿಡ್ತಾ ಇದ್ದೀನಿ. ನನಗೆ ಇವಾಗ ಇವಾಗ ಎಳೆ ರಂಗೋಲಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನಾದ್ರೆ ಕ್ಲೀನಾಗಿ ಬೇಗನೂ ಬಿಟ್ಬಿಡ್ತೀನಿ. ಹಾಗೇನೆ ನನಗೆ ತುಂಬ ಇಷ್ಟ ಬಿಡೋಕ್ಕೆ. ಹಾಗೇನೆ ಇವಾಗ ನಂಗೆ ಸದ್ಯಕ್ಕೆ ಒಂದೇ ಎಳೆಲೆ ಬರೋದು. ಸೊ ಎರಡು ಎಳೆಲ್ಲೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ಸೊ ಬಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಪ್ರಾಕ್ಟೀಸ್ ಮೇಕ್ ಟು ಪರ್ಫೆಕ್ಟ್ ಅಂತ ಹೇಳ್ತಾರಲ್ಲ, ಸೊ ಹಂಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ. ಸೊ ಇನ್ನು ಅದೆಲ್ಲ ಆದಮೇಲೆ ಟೈಮೇ ಆಗೋಯ್ತು. ಬೇಗ ಬೇಗ ಟಿಫನ್ ರೆಡಿ ಮಾಡೋಣ ಅಂತೇಳಿ ಇಲ್ಲಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದೆ. ಟೊಮೊಟೊ ನಿಂಬೆ ಹುಳಿ ಎರಡನ್ನೂ ಕೂಡ ಹಾಕಿ ಮಾಡಿದ್ದೆ. ಟೇಸ್ಟ್ ಸಖತ್ತಾಗಿತ್ತು. ನೀವು ರೋಡ್ ಸೈಡ್ ಏನಾದರೂ ತಿಂದಿದ್ರೆ ಈ ಟೇಸ್ಟ್ನ ನೀವು ನೋಡಿರ್ತೀರಾ, ಆ ರೀತಿ ಸಖತ್ತಾಗಿತ್ತು. ನಾನಿಲ್ಲಿ ರೆಸಿಪಿ ಏನು ಶೇರ್ ಮಾಡ್ತಿಲ್ಲ, ಏನಿಲ್ಲ, ಮಾಮೂಲಿ ಚಿತ್ರಾನ್ನಕ್ಕೇನೆ ಟೊಮೊಟೊನ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಟೇಸ್ಟ್ ಚೆನ್ನಾಗಿತ್ತು. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಾಯಿ ಹಾಕಿಲ್ಲ ಅಂದರೆ ಚಿತ್ರಾನ್ನ ಕಂಪ್ಲೀಟೇ ಆಗಲ್ಲ ನನಗಂತೂ ಅದು ಜಾಸ್ತಿ ಇದ್ರೇ ಚೆಂದ. ಇನ್ನು ಅದನ್ನೆಲ್ಲ ಹಾಕೊಂಡು ಇನ್ನು ಚಿತ್ರಾನ್ನನೂ ಕೂಡ ರೆಡಿ ಆಯಿತು. ಹಾಗೆಯೇ ಸೈಡ್ಸ್ಗೆ ಏನಾದರೂ ಬೇಕು ಅಂತೇಳಿ ಬಜ್ಜಿನ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು, ಹಾಗೆಯೇ ಆಲೂಗೆಡ್ಡೆನ ಹಾಕಿ ಎರಡನ್ನು ಮಿಕ್ಸ್ ಮಾಡಿ ಬಜ್ಜಿನ ಮಾಡ್ಕೊಳ್ತಾ ಇದ್ದೆ. ನನಗೆ ಬಜ್ಜಿಗೆ ಜೀರಿಗೆ ನಂಗೆ ಸ್ಮ್ಯಾಶ್ ಮಾಡಿ ಹಾಕಿದ್ರೆ ಅದು ಬಾಯಿ ಬಾಯಿ ಸಿಕ್ಕಿದ್ರೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಅದನ್ನೆಲ್ಲ ಹಾಕೊಂಡು ಕಲ್ಸ್ಕೊಳ್ತಾ ಇದ್ದೀನಿ. ಏನಿಲ್ಲ, ಇದಕ್ಕೆ ಚಿಲ್ಲಿ ಪೌಡ್ರು, ಉಪ್ಪು ಮತ್ತು ಸ್ವಲ್ಪ ಸೋಡಾನ ಹಾಕೊಂಡಿದ್ದೀನಿ. ಹಾಗೆಯೇ ಜೀರಿಗೆನ ಸ್ಮ್ಯಾಶ್ ಮಾಡಿ ಹಾಕೊಂಡು ಈ ರೀತಿ ಕಲ್ಸ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಸೊ ಒಂದೆರಡು ಕ್ಯಾಪ್ಸಿಕಮ್ ಇತ್ತು ಅಷ್ಟೇ. ಸೊ ಅದ್ರ ಜೊತೆಗೆ ಒಂದು ಆಲೂಗೆಡ್ಡೆನ ಹಾಕೊಂಡು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಬಜ್ಜಿ ಅಂತ ನನ್ಗೆ ಇವಾಗ ಇವಾಗ ತುಂಬ ಫೇವ್ರೇಟ್ ಆಗಿಬಿಟ್ಟೈತೆ. ಫಸ್ಟ್ ಮಾಡ್ತಾ ಇರಲಿಲ್ಲ, ಒಂದೆರಡು ಟೈಮ್ ಏನೋ ಮಾಡಿದ್ದೆ, ಅದಾದ್ಮೇಲೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ. ಆಲೂಗೆಡ್ಡೆನ ಕಟ್ ಮಾಡ್ಕೊಳಕ್ಕಾಗಲ್ಲ ತೆಳುವಾಗಿ ಅಂತಂದರೆ ಏನಿಲ್ಲ, ಆರಾಮಾಗಿ ಚಾಕಲ್ಲೇ ಕಟ್ ಮಾಡ್ಕೊಳ್ಬೋದು.
ಯಾವುದೇ ಕಟ್ಟಿಂಗ್ ಮಿಷಿನು ಆ ಥರ ಏನೂ ಬೇಕಾಗಿಲ್ಲ. ನೋಡಿ ಎಷ್ಟು ಇದಾಗಿ ತೆಳುವಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ, ಸ್ವಲ್ಪನೂ ಮಂದಕ್ಕಿಲ್ದೇನೆ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ. ಈ ರೀತಿ ಆರಾಮಾಗಿ ಕಟ್ ಮಾಡ್ಕೊಳ್ಬೋದು, ಏನದಕ್ಕೆ ಇದೆ ಬೇಕು ಅಂತ ಏನಿಲ್ಲ. ಸೊ ಈಗ ಕ್ಯಾಪ್ಸಿಕಮ್ ಮತ್ತೆ ಆಲೂಗೆಡ್ಡೆ ಎರಡನ್ನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗೆಡ್ಡೆನ ನೀವು ಹಾಕೋದು ಬಜ್ಜಿನ ಲೇಟ್ ಆಗುತ್ತೆ ಅನ್ನೋದಾದ್ರೆ ನೀರಲ್ಲಿ ಹಾಕಿ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಅದು ಕಪ್ಪಾಗ್ಬಿಡುತ್ತೆ. ಸೊ ನೋಡಿ ಇವಾಗ ಅನ್ನನೂ ಕೂಡ ರೈಸು ಅಷ್ಟೇ ಉದುದ್ರಾಗಿ ಮಾಡ್ಕೊಂಡಿದ್ದೀನಿ. ಚಿತ್ರಾನ್ನ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಶಾವಿಗೆ ಪಾಯಸ ಅಥವಾ ಹಾಲು ಕಿರ್ನ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಕಡಾಯಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಂಡು ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಆ ಡ್ರೈ ಫ್ರೂಟ್ಸ್ನ ಹಾಕೊಂಡು ಕ್ಲೀನಾಗಿ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಅದನ್ನ ತೆಗೆದಿಟ್ಟಿಟ್ಕೊಂಡು ಅದೇ ಕಡಾಯಿಗೆ ಇನ್ನೊಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಂಡು ಸ್ವಲ್ಪ ಶಾವಿಗೆನ ಹಾಕೊಂಡು ಇದನ್ನ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಕೆಂಪು ಬಣ್ಣ ಬರೋ ತನಕನೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಲೋಟ ಆಗುವಷ್ಟು ನಾನು ಹಾಲನ್ನ ಹಾಕೊಳ್ತಾ ಇದ್ದೀನಿ. ಹಾಲಿಗೆ ನಾನು ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಬರೀ ಹಾಲನ್ನು ಕೂಡ ನೀವು ಹಾಕೊಳ್ಬೋದು. ಇವಾಗ ಒಂದು ಲೋಟ ಹಾಲಿಗೆ ಅರ್ಧ ಲೋಟ ಆಗುವಷ್ಟು ಸಕ್ಕರೆನ ಹಾಕೊಂಡು ಇದನ್ನು ಕ್ಲೀನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ಹಾಕೊಂಡಿದ್ದೀನಿ. ನೋಡಿ ಇವಾಗ ಒಂದು 75% ಆಗಿದೆ ಅನ್ನುವಾಗೇ ಇದನ್ನು ಕ್ಲೋಸ್ ಮಾಡಿ ಸ್ಟವ್ನ ಆಫ್ ಮಾಡಿಬಿಡ್ಬೇಕು. ನೋಡಿ ಇವಾಗ ಪರ್ಫೆಕ್ಟಾಗಿ ಆಗಿದೆ. ನೀವು ಜಾಸ್ತಿ ಕುದಿಸ್ಕೊಂಡು ಹೋದಷ್ಟು ಅದು ಬೇಗ ಗಟ್ಟಿ ಆಗ್ಬಿಡುತ್ತೆ, ಆಗ ನಿಮಗೆ ಈ ರೀತಿ ಟೇಸ್ಟ್ ಅಂತೂ ಸಿಗಲ್ಲ. ಸೊ ಅದಕ್ಕೆ ಸ್ವಲ್ಪ 75% ಆಗಿದೆ ಅನ್ನುವಾಗೇ ಕ್ಲೋಸ್ ಮಾಡ್ಕೊಂಡ್ಬಿಟ್ರೆ ಅದು ಆ ಬೇಗನೆ ಬೇಕೋಗ್ಬಿಡುತ್ತೆ ಶಾವಿಗೆ. ಸೊ ಇನ್ನು ಅದೆಲ್ಲ ಆಯಿತು, ಶಾವಿಗೆ ಪಾಯಸನೂ ಕೂಡ ರೆಡಿ ಆಯಿತು. ಈಗ ಬಜ್ಜಿನೂ ಕೂಡ ಹಾಕೊಳ್ತಾ ಇದ್ದೀನಿ. ಬಜ್ಜಿನೂ ಟೇಸ್ಟ್ ಅಷ್ಟೇ ಸಖತ್ತಾಗಿ ಬಂದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ರೀತಿ ಚಿತ್ರಾನ್ನ ಪಲಾವ್ ಯಾವುದಾದ್ರ ಜೊತೆಗೆ ನಿಮಗೆ ಈ ರೀತಿ ಸೈಡ್ಸ್ ಇದ್ರೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನೊಂದು ಸ್ವಲ್ಪ ಒಂದೆರಡು ತುತ್ತು ಜಾಸ್ತಿನೂ ಹೋಗುತ್ತೆ ಅಂತ ಹೇಳ್ಬೋದು. ನನಗೆ ಯಾವುದಾದ್ರೂ ಸ್ಪೆಷಲ್ ಡೇ ಇಲ್ಲ ಏನಾದರೂ ಇದ್ದಾಗ ಈ ರೀತಿ ವೆರೈಟಿಯಾಗಿ ಏನಾದರೂ ಅಡುಗೆ ಮಾಡ್ಕೊಂಡು ತಿನ್ನೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಅಡುಗೆ ಮಾಡೋದು ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಇಷ್ಟ. ಸೊ ನನಗೆ ಎಷ್ಟೇ ಅಡುಗೆ ಕೆಲಸ ಇದ್ರೂ ಮಾತ್ರ ನನಗೆ ಇನ್ನೂ ಇಷ್ಟಪಟ್ಟು ಮಾಡ್ತೀನಿ. ಬೇರೆ ಎಲ್ಲ ಕೆಲಸಕ್ಕಿಂತ ನನಗೆ ಅಡುಗೆ ಕೆಲಸ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ವೆರೈಟಿ ವೆರೈಟಿ ಅಡುಗೆ ಮಾಡೋದು ಅಂದರೆ ಇನ್ನೂ ಇಷ್ಟ. ಸೊ ಇನ್ನು ಅದೆಲ್ಲ ಐತೆ, ನಾನು ಕೂಡ ಟಿಫನ್ನ ಮಾಡ್ತಾಯಿದ್ದೀನಿ. ಟೇಸ್ಟ್ ಸಖತ್ತಾಗಿತ್ತು. ಟಿಫನ್ ಎಲ್ಲ ತಿನ್ಕೊಂಡು ದೇವ್ರ ಮನೆಗೆ ಬಂದು ದೇವ್ರ ಮನೆಯೂ ಕೂಡ ರೆಡಿ ಮಾಡಿಕೊಂಡು ದೀಪನ ಅಂಟಿಸ್ಕೊಳ್ಳೋಕೆ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಹೂವಕ್ಕಂತೂ ತಲೆನೇ ಕೆಡಿಸ್ಕೊಳ್ಳಂಗಿಲ್ಲ, ಯಾಕಂದರೆ ನಮ್ಮ ಮನೆ ಹತ್ರನೇ ಹೂವು ಇದೆ. ಇವಾಗ ಜಾಸ್ತಿ ಬಿಡ್ತಾನೂ ಇಲ್ಲ, ಅದಕ್ಕೆ ಒಂದೊಂದು ಹೂವನೇ ಇಟ್ಕೊಂಡು ಸಿಂಪಲಾಗೇನೆ ಪೂಜೆನ ಮಾಡಿಕೊಂಡೆ.
ಸೊ ಮನೇಲೂ ಕೂಡ ಪೂಜೆ ಎಲ್ಲ ಮಾಡಿ ಆಯಿತು. ಮನೇಲಿ ಒಂದು ಪೂಜೆ ಮಾಡಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಥರ ಫೀಲ್ ಅಲ್ವಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಮನೇಲಿ ಪೂಜೆ ಮಾಡೋದ್ ದಿನ ಅಂತೂ. ಮೈಂಡು ಅಷ್ಟೇ ತುಂಬಾನೇ ರಿಲ್ಯಾಕ್ಸ್ ಆಗಿ ಚೆನ್ನಾಗಿರುತ್ತೆ. ಸೊ ಇನ್ನು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ವಿಡಿಯೋ ಮೊದಲಿಗೆ ಹೇಳ್ದಂಗೆ ಕನಕಪುರದಲ್ಲಿ ಒಂದು ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೇನೆ ಹೊಸ ಎಲ್ಲರಿಗೂ ಗೊತ್ತಿರುತ್ತೆ, ಶಿವನಹಳ್ಳಿ ಪೆಟ್ರೋಲ್ ಬಂಕ್ ಪಕ್ಕ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗಿ ಅಲ್ಲೇನೆ ಪೂಜೆನ ಮಾಡಿಸ್ಕೊಂಡು ಅಲ್ಲಿಂದ ನಾವು ಫಂಕ್ಷನ್ ಇರೋ ಜಾಗಕ್ಕೆ ಹೋದ್ವಿ. ಸೊ ಹೊಸ್ಮನೆದು ಗೃಹ ಪ್ರವೇಶ ಆಗಿತ್ತು. ಗೃಹ ಪ್ರವೇಶಕ್ಕೆ ಹೋಗೋಕ್ಕಾಗಿರ್ಲಿಲ್ಲ. ಸೊ ಅದ್ರದ್ದು ಪೂಜೆ ಎಲ್ಲ ಮುಗಿದ್ಮೇಲೆ ಇವರು ಕರಿಯಣ್ಣ ಕೆಂಚಣ್ಣ ದೇವ್ರನ್ನ ಕರೆಸಿ ನಾನ್ ವೆಜ್ ಊಟನ ಮಾಡಿಸಿದ್ರು. ಸೊ ಅಲ್ಲಿ ಹೋಗಿ ಊಟನೆಲ್ಲ ಮುಗಿಸ್ಕೊಂಡು ಹಾಗೇನೆ ಸ್ವಲ್ಪ ಶಾಪಿಂಗ್ ಇತ್ತು ಹೇಳಿ ಅಂತೇಳಿ ಟ್ರೆಂಡ್ಸ್ಗೆ ಬಂದಿದ್ದೆ. ಸೊ ಅದು ಇದು ಆಫರ್ ಇತ್ತು, buy one get one free ಎಲ್ಲ ಚೆನ್ನಾಗಿತ್ತು, ಕಲೆಕ್ಷನ್ ಕೂಡ ಚೆನ್ನಾಗಿತ್ತು ಅಂತೇಳಿ ಇನ್ನು ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಶಿವು ನಿನ್ನೆ ನೈಟ್ ಕೇಕ್ನ ತಂದಿದ್ರು, ಬಟ್ ಕೇಕ್ ಕಟ್ ಮಾಡೇ ಇರಲಿಲ್ಲ. ಇಲ್ಲ ಟೈಮ್ ಸಿಗ್ಲಿಲ್ವೋ, ಇಲ್ಲ ನಮಗೆ ಕಟ್ ಮಾಡಬೇಕು ಅಂತ ಅನ್ನಿಸ್ಲಿಲ್ವೋ ಗೊತ್ತಿಲ್ಲ, ಕಟ್ಟೇ ಮಾಡಿರ್ಲಿಲ್ಲ. ಸೊ ಅದಕ್ಕೆ ಸುಮ್ಮನೆ ಇತ್ತಲ್ಲ ಅಂತೇಳಿ ಹೋದ್ಮೇಲೆ ರಾಖಿನ ಕರ್ಕೊಂಡು ನಾನು ಕಟ್ ಮಾಡ್ತಾ ಇದ್ದೀನಿ. ಸೊ ನನ್ಗದು ಸ್ಪಾರ್ಕಲ್ದು ಅಕಸ್ಮಾತ್ ಬಟ್ಟೆ ಮೇಲೆ ಬಿದ್ಬಿಟ್ರೆ ಅಂತ ಭಯ ಆಯ್ತಿತ್ತು. ಸೊ ಅದಕ್ಕೇನೆ ಸೈಡ್ಗೆ ಎತ್ಕೊಂತಿದ್ದೆ. ಇದಾಗಿತ್ತು ಒಂದು welcome to 2025 ಒಂದು ಪುಟ್ಟ ವಿಡಿಯೋ. ನೀವೆಲ್ಲ 2025ನ ಹೇಗೆ welcome ಮಾಡ್ಕೊಂಡ್ರಿ? ನಮ್ದಂತೂ ಇಷ್ಟೇ ಸಿಂಪಲ್ಲು. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much.